ಅಂತ ತುಂಬಾನೇ ಖುಷಿ ಆಗ್ತಾ ಇದೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೂಪರ್ ವಾವ್ ಮಾಡಿ. ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಅಡುಗೆ ಮನೆಯ ಮೇಕೋವರ್ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು, ಅಡುಗೆ ಮನೆ ಮೇಕೋವರ್ ಅನ್ನೋದಕ್ಕಿಂತ ಹೆಚ್ಚು ಇದು ಪ್ಲೈನ್ ಆಗಿರುವಂಥ ಅಡುಗೆ ಮನೆ. ಅದಕ್ಕೆ ನಾನು ಯಾವ ರೀತಿ ಸೆಟಪ್ ಮಾಡ್ಕೋತಾ ಇದ್ದೀನಿ ಸಿಂಪಲ್ ಆಗಿ ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಕೆಲವೊಂದು ಕಡೆ ಏನಾಗುತ್ತೆ ಅಂತಂದರೆ ಅಡುಗೆ ಮನೇಲಿ ಜಸ್ಟ್ ಈ ರೀತಿ ಸೆಲ್ಫ್ ಅಥವಾ ಏನಾದರೂ ಇರುತ್ತೆ, ಪ್ಲೈನ್ ಆಗಿರೋದಿಲ್ಲ ಅಲ್ವಾ? ಇಲ್ಲಿ ಏನಂತ ಅಂತಂದರೆ ಸಿಕ್ಕಾಪಟ್ಟೆ ಪ್ಲೈನ್ ಆಗಿತ್ತು, ಏನೂ ಕೂಡ ಇರಲಿಲ್ಲ ಇತ್ತು. ನಾನು ತಮ್ಮನೇಲಿ ಹಾಕಿದ್ದೆಲ್ಲ ಹಾಗೇನೇ ಇತ್ತು. ಹಾಗೆಯೇ ಇಲ್ಲಿ ಕರೆಂಟಿದು ಕೂಡ ಕಲೆಕ್ಷನ್ ಇರಲಿಲ್ಲ ಇತ್ತು. ಎಲ್ಲದು ಡೈನಿಂಗ್ ಏರಿಯಾ ಇದೆಯಲ್ಲ ಅಲ್ಲಿಗೇನೆ ಇರುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಒಂದು ಕರೆಂಟಿಂದನೂ ಕೂಡ ಕನೆಕ್ಷನ್ ಕೊಟ್ಕೊಂಡ್ಬಿಟ್ಟು ಅಡುಗೆ ಮನೆಯನ್ನು ಮೇಕ್ ಓವರ್ ಮಾಡ್ಕೋತಾ ಇದ್ದೀವಿ. ನಾನು ಬರಬೇಕಾದ್ರೆ ಮುಂಚೆನೇ ಶ್ರೀಧರ್ ಅದೊಂದು ಕನೆಕ್ಷನ್ ಕೊಟ್ಟಿದ್ರು. ಫಸ್ಟ್ಗೆ ಈ ರೀತಿ ಒಂದು ರ್ಯಾಕ್ಸನ್ನು ಇಲ್ಲಿ ನಾನು ಫಿಕ್ಸ್ ಮಾಡಿಕೊಂಡೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನನಗೆ ಜಸ್ಟ್ ಈ ರೀತಿ ಎಲ್ಲ ಕಾಳುಗಳು ಅದನ್ನೆಲ್ಲ ಇಟ್ಕೊಬೋದಲ್ಲ, ಹಾಗಾಗಿ. ಮತ್ತು ಅದಕ್ಕೆ ಎಲ್ಲರೂ ಕೂಡ ಮೇಕ್ ಓವರ್ ಮಾಡಬೇಕಾದ್ರೆ ಆ ಲೈಟಿಂಗ್ಸನ್ನು ಸೆಟ್ ಮಾಡ್ಕೋತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನಾನು ಕೂಡ ನೋಡೋಣ ಅಂತ ಹೇಳಿ ಅದೇ ಲೈಟಿಂಗನ್ನು ಆ ರೀತಿಯಾಗಿ ಹಾಕ್ಕೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಳೆ ಬಂತು ಅಂತಲೇ ಹೇಳ್ಬೋದು ನನ್ನ ಪುಟಾಣಿ ಅಡುಗೆ ಮನೆಗೆ. ಹಾಗೆಯೇ ಇಲ್ಲಿ ನಾನು ಬೇಳೆಗಳನ್ನೆಲ್ಲ ಹಾಕೋತಾ ಇದ್ದೀನಿ. ಬೇಳೆಗಳನ್ನೆಲ್ಲ ಹಾಳಾಗಬಾರ್ದು ಅಂತ ಹೇಳಿ ಪುಲಾವ್ ಎಲೆ ಬರುತ್ತಲ್ವಾ, ಅದನ್ನು ಕೂಡ ಅದಕ್ಕೆ ಹಾಕಿ ಇಟ್ಟಿದ್ದೀನಿ. ಯಾರೋ ಹೇಳಿದ್ದು ಯೂಟ್ಯೂಬಲ್ಲಿ, ಅದನ್ನು ಕೂಡ ನಾನು ನೋಡಿದ್ದು. ಹಾಗಾಗಿ ಈ ಥರದ್ದು ಒಂದು ಬಾಕ್ಸ್ ಇರುತ್ತೆ ನೋಡಿ, ಅದನ್ನು ಆರ್ಡರ್ ಮಾಡಿಕೊಂಡೆ. ತುಂಬ ಆರ್ಡರ್ ಮಾಡ್ಕೊಡೋದಕ್ಕೆ ಹೋಗೋದಿಲ್ಲ, ನಾನಿರೋದು ಬಾಲಿಯಲ್ಲಾಗಿರೋದ್ರಿಂದ. ನೀವು ಏನೇ ನಾನು ಏನಾದರೂ ಆರ್ಡರ್ ಮಾಡಿದೆ ಅಂತ ಅಂದರೆ ಇಲ್ಲೇನೆ ಬಿಟ್ಟು ಹೋಗಬೇಕಾಗತ್ತೆ ಇಂಡಿಯಾಕ್ಕೆ ಹೋಗಬೇಕಾದ್ರೆ. ಸೊ ಆವಾಗ ನನಗೆ ತುಂಬ ಬೇಜಾರಾಗುತ್ತೆ. ನನಗೆ ಅದ್ರ ಮೇಲೆಲ್ಲ ತುಂಬ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಬಿಟ್ಟು ಹೋಗೋದಂತಂದರೆ ತುಂಬ ಬೇಜಾರು. ಏನೇ ಇದ್ರೂ ತೊಗೊಂಡು ಹೋಗಬೇಕು ನನಗೆ. ನಾನೇನು ಯೂಸ್ ಮಾಡ್ತೀನಿ, ಪಾತ್ರೆ ಇರ್ಬೋದು, ಏನೇ ಇರಲಿ, ಅದು ನನಗೆ ಬೇಕಂತ ಆಸೆ ಆಗುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಜಾಸ್ತಿ ತಿಂತಾರೆ ಮಕ್ಕಳು, ಹಾಗಾಗಿ ಅದನ್ನು ಕೂಡ ಒಂದು ಡಬ್ಬಿಯಲ್ಲಿ ಹಾಕಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಬೇಳೆಗಳಿರ್ಬೋದು, ಇದನ್ನೆಲ್ಲ ನೀವು ಇಟ್ಟಿದ್ದು ನೋಡಿರ್ಬೋದು. ಹಾಗೆ ಚಾಪುಡಿ, ಹಾಗೆ ಅರಿಶಿನ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಇಟ್ಕೊಂಡೆ. ಖಾರದ ಪೌಡ್ರು ಅದೆಲ್ಲ ಇರುತ್ತಲ್ವ, ಅದನ್ನು ಕೂಡ ಈ ರೀತಿಯಾಗೆಲ್ಲ ಏನು ನನಗೆ ಅನಿವಾರ್ಯ ಅಂತಂದರೆ ಅಡುಗೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಇಟ್ಕೋತಾ ಇದ್ದೀನಿ. ಹಾಗೆಯೇ ನಾನು ಸಕ್ಕರೆ ಇದೆಯಲ್ಲ, ಸಕ್ಕರೆ ಕೂಡ ಹಾಕೊಂಡೆ. ಸಕ್ಕರೆಗೆ ಇರುವೆ ಬರಬಾರ್ದು ಅಂತಂದರೆ ಏಲಕ್ಕಿಯನ್ನು ಹಾಕೋಬೇಕಂತೆ. ಸೊ ಹಾಗಾಗಿ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಏಲಕ್ಕಿಯನ್ನು ಇವತ್ತು ಹಾಕೊಂಡಿದ್ದೀನಿ. ನೋಡೋಣ ಇರುವೆ ಬರುತ್ತಾ ಇಲ್ವಾ ಅಂತ. ಸ್ವಲ್ಪ ಇರುವೆಗಳೆಲ್ಲ ಬರ್ತಾ ಇತ್ತು ನನ್ನ ಸಕ್ಕರೆಗೆ. ಹಾಗೇನೆ ಇನ್ನೊಂದು, ಉಪ್ಪನ್ನ ಯಾವತ್ತೂ ಪ್ಲಾಸ್ಟಿಕ್ಕಿಗೆ ಹಾಕಬಾರ್ದಂತೆ, ಹಾಕಿದ್ರೆ ದರಿದ್ರ ಅಂತ ಹೇಳಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ಲಾಸ್ಟಿಕ್ಕಿಗೆ ಹಾಕಿದ್ದೆ, ಅದನ್ನು ಕೂಡ ಈ ರೀತಿ ಗ್ಲಾಸ್ ಕಂಟೈನರ್ಗೆ ಹಾಕೋತಾ ಇದ್ದೀನಿ. ನೀವ್ಯಾರಾದರೂ ಪ್ಲಾಸ್ಟಿಕಲ್ಲಿ ಇಟ್ಟಿದ್ರೆ ಗ್ಲಾಸ್ ಕಂಟೈನರ್ಗೆ ಹಾಕೊಳ್ಳಿ ಆಯಿತಾ. ಸೊ ಈ ರೀತಿ ನನಗಂತೂ ಕ್ಲೀನ್ ಮಾಡ್ಕೊಂಡು ಮಾಡೋದಂತೂ ಸಾಕಾಗೋಯ್ತು. ಹಾಗೆ ನನಗೆ ಹೆಲ್ಪ್ ಮಾಡೋದಕ್ಕೆ ತಾನೇ ಬಂದಿದ್ಲು. ನೀವು ಸ್ಟಾರ್ಟಿಂಗಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಯೂಸ್ ಆಯಿತು ನನಗೆ ಅವಳು ಬಂದಿರೋದ್ರಿಂದ.
ಎಲ್ಲ ಹೆಲ್ಪ್ ಮಾಡಿದ್ರು. ಹಾಗೆ ಮೇಲ್ಗಡೆದೆಲ್ಲ ಈ ರೀತಿಯಾಗಿ ಸೆಟಪ್ ಮಾಡಿಕೊಂಡೆ. ಆಮೇಲೆ ಒಂದು ಸೆಲ್ಫ್ ಈ ಥರ ಕೊಟ್ಟಿದ್ರಲ್ಲ, ಇಲ್ಲಿ ಪ್ಲೈನ್ ಆಗಿ ಕಾಣಿಸ್ತಾ ಇತ್ತು. ನಾನು ಅನ್ನದ ಕುಕ್ಕರ್ ಇರ್ಬೋದು, ಏರ್ ಫ್ರೈಯರ್ ಇರ್ಬೋದು, ಹಾಗೆ ಮಿಕ್ಸಿ ಏನು ಕೂಡ ಅಡುಗೆ ಮನೆಯಲ್ಲಿ ಹಾಕಲಿಲ್ಲ ಇತ್ತು. ಅದನ್ನು ಡೈನಿಂಗ್ ಏರಿಯಾದಲ್ಲೇ ಒಂದು ರ್ಯಾಕ್ಸ್ ಹಾಕಿ ಅಲ್ಲಿ ಹಾಕಿದ್ದೆ. ಇಲ್ಲಿ ಜಾಗ ಕೂಡ ಸ್ವಲ್ಪ ಕಡಿಮೆ ಇದೆ ಅಲ್ವಾ, ಹಾಗಾಗಿ ನಾವು ವರ್ಕ್ ಮಾಡ್ತಾ ಇದ್ದೆ. ಹಾಗಾಗಿ ಮಿಡ್ಲಲ್ಲಿ ಚಿಕ್ಕ ಚಿಕ್ಕ ಮಗಳು ಚಿಕ್ಕ ಮಗಳು ಬಂದು ಬಂದು ನೋಡ್ತಾ ಇದ್ದಾಳೆ, ಅಮ್ಮ ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ, ನಾನು ಯಾವ ರೀತಿ ಅದನ್ನು ಹಾಳು ಮಾಡಬಾರ್ದು ಮಾಡಬಹುದು ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲಿ ಸ್ಪ್ರೇ ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದ್ಸಲ ಕ್ಲೀನ್ ಆಗಿಬಿಟ್ರೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಆರಾಮಾಗುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ಒಂದು ಬಾಕ್ಸನ್ನು ನಾನು ಚೆನ್ನಾಗಿ ತೊಳೆದು ಬಿಟ್ಟು ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ಆಯಿಲ್ ಇಡೋದ್ರಿಂದ ಟಿಶ್ಯೂ ಪೇಪರನ್ನು ಇದ್ರೊಳಗೆ ಹಾಕಿ ಇಟ್ಟೆ, ಇದರಿಂದ ನಮಗೆ ಕ್ಲೀನ್ ಮಾಡ್ಕೊಳ್ಳೋದಾಗ ಆರಾಮಾಗುತ್ತಲ್ವಾ. ಹಾಗಾಗಿ ನನಗೆ ಮೇಯ್ನ್ ಯೂಸ್ ಅಂತಂದರೆ ಕೋಕೋನಟ್ ಆಯಿಲು ಅದನ್ನ ಇಟ್ಟಿದ್ದೀನಿ. ಹಾಗೆಯೇ ಏನು ಬೇಕೋ ಅದನ್ನೆಲ್ಲ ಅಲ್ಲಿ ಕ್ವಿಕ್ಕಾಗಿ ಸಿಗುತ್ತೆ ಅಲ್ವಾ, ಅದನ್ನು ಅಲ್ಲಿ ಇಟ್ಕೊಂಡೆ. ಹಾಗೆಯೇ ಈ ರೀತಿ ಒಂದು ಟ್ರೇಯನ್ನು ನೋಡಿ ಈ ಥರದೊಂದು ತೊಗೊಂಡೆ. ಇಲ್ಲಿ ಸ್ಪೈಸಸ್ ಎಲ್ಲ ಹಾಕಿ ಇಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿ ನಾನು ಈ ರೀತಿ ಈ ಥರ ಸೆಟ್ ಮಾಡ್ಕೊಂಡೆ. ಆಮೇಲೆ ಇದನ್ನು ಕೂಡ ಚೇಂಜ್ ಮಾಡಿಕೊಂಡೆ. ನೋಡ್ಬೋದು, ಇದು ಕೂಡ ಸೆಟ್ ಎಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತು ಅಂತಲೇ ಹೇಳ್ಬೋದು. ನಂಗಂತೂ ತುಂಬಾ ಇಷ್ಟ ಆಯಿತು. ಮೇಕೋರು ಹೇಗೆ ಮಾಡಿದ್ದೀನಿ ಅಂತ ನಾನು ಎಂಡಲ್ಲಿ ಹಾಕಿದ್ದೀನಿ, ನೀವು ನೋಡಬಹುದು. ಈ ಥರ ಅಡುಗೆ ಮನೇಲಿ ಒಂದು ಗ್ರೀನರಿ ಕೊಟ್ಟಾಗ ಏನೋ ಒಂದು ಲುಕ್ ಬಂದ್ಬಿಡುತ್ತೆ ಅಲ್ವಾ. ಹಾಗೆ ಈ ಸೈಡಲ್ಲೂ ಸ್ವಲ್ಪ ಜಾಗ ಇತ್ತು. ಅಡುಗೆ ಮನೆ ಪುಟ್ಟದಂತಂದ್ರೆ ಜಾಗ ಇದೆ, ತುಂಬ ಇದೆ, ಚೆನ್ನಾಗಿದೆ ಅಡುಗೆ ಮನೆ. ಅದು ಕೂಡ ನಾನು ಈ ರೀತಿಯಾಗಿ ಅದನ್ನು ಯೂಸ್ ಮಾಡ್ಕೊಂಡೆ. ಅಲ್ಲಿ ಕೂಡ ಒಂದು ಚಿಕ್ಕದಾದಂಥ ರ್ಯಾಕ್ಸನ್ನು ಹಾಕೊಂಡ್ಬಿಟ್ಟೆ. ಎಲ್ಲ ಸೆಟಪ್ ಏನೋ ಮಾಡ್ಕೊಂಡೆ. ಆಮೇಲೆ ಕ್ಲೀನಿಂಗ್ ಮತ್ತೆ ಇರುತ್ತಲ್ವಾ ಕ್ಲೀನಿಂಗು, ಹಾಗಾಗಿ ನಾನು ಬ್ಲಾಗಲ್ಲಿ ಹೇಳಿದ್ದೆ ಒಂದು ಬ್ರಷ್ ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟು ಅಲ್ವಾ, ತುಂಬ ಹೆಲ್ಪ್ ಆಯಿತು ನನಗೆ. ಸೊ ಯಾ ನನ್ನ ಅಡುಗೆ ಮನೆ ಮೇಕ್ ಓವರ್ ಈ ರೀತಿಯಾಗಿ ಮಾಡಿಕೊಂಡೆ. ಸೊ ಇವಾಗ ನಂದು ಫುಲ್ಲು ಯಾವ ರೀತಿ ಅಡುಗೆ ಮನೆ ಮೇಕ್ ಓವರ್ ಆಗಿದೆ ಅಂತ ಹೇಳಿ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ನಾನು ಕಾಳುಗಳು ಹಾಗೆ ಬೇಳೆಗಳು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಉಪ್ಪಿರ್ಬೋದು, ಹಾಗೆ ಮೇಯ್ನ್ ಆಗಿ ಏನೆಲ್ಲ ಬೇಕು ಹಾಗೇನೆ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೇನೆ. ಇಲ್ಲಿ ಅವರು ಒಂದು ಸಿಂಕ್ ಕೊಟ್ಟಿದ್ದಾರೆ, ಈ ರೀತಿಯಾದಂಥದ್ದು ಒಂದೇ ಒಂದು ಚಿಕ್ಕ ಸಿಂಕ್ ಇದು. ಅಡುಗೆ ಮನೆ ಏನು ದೊಡ್ಡ ಅಡುಗೆ ಮನೆ ಅಲ್ಲ, ಪುಟ್ಟ ಅಡುಗೆ ಮನೆ. ಹಾಗೆಯೇ ಅಲ್ಲಿ ಪಾತ್ರೆ ತೊಳಿಲಿಕ್ಕೆ ನಾನು ಕೆಲವೊಂದೆಲ್ಲ ಐಟಮನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಮೇಯ್ನ್ ನಂದು ನೀರು ಕುಡಿಲಿಕ್ಕೆ ಇರ್ಬೋದು, ಇಲ್ಲಾಂತಂದ್ರೆ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಊಟ ಮಾಡ್ಲಿಕ್ಕೆ ಏನು ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ ಈ ಪೋರ್ಷನಲ್ಲಿ. ಹಾಗೇನೆ ಹಾಗೆ ಬಂದರೆ ನೋಡ್ಬೋದು ಇಲ್ಲಿ ನಾನು ಮೇಕಓವರ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಇದು ನೋಡ್ಬೋದು, ಇದೊಂದು ಹಾಕಿರೋದ್ರಿಂದ ಗ್ರೀನ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಎಲ್ಲ ಗ್ರೀನರಿ ಹಾಕಲಿಲ್ಲ, ಒಂದು ಜಸ್ಟ್ ಮಿನಿಮಮ್ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ಬೋದು ಕೋಳಿ ಹುಂಜದಲ್ಲಿ ಮೊಟ್ಟೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೇನೆ ಇದು ಬಂದ್ಬಿಟ್ಟು ಇದೆಲ್ಲ ಹಾಕಿಡ್ಲಿಕ್ಕೆ ಚಾಕು ಇರ್ಬೋದು, ಹಾಗೆ ಸ್ಪೂನ್ ಇದೆಲ್ಲ ಹಾಕಿ ಇಡ್ಬೋದು. ಆಲ್ ಇನ್ ಒನ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನನ್ಗೊಂದು ಅಭ್ಯಾಸ ಇದೆ, ಏನ್ ಗೊತ್ತಾ, ಈ ರೀತಿ ಯಾವಾಗ್ಲೂ ಕ್ಯಾಂಡಲ್ ಹಚ್ಕೊಂಡಿರ್ತೀನಿ, ನಂಗೆ ತುಂಬಾನೇ ಇಷ್ಟ, ಅದ್ರ ಸ್ಮೆಲ್ ಎಲ್ಲ ಇಷ್ಟ ಆಗುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು, ಇದು ಒಂದು ಹಾಕಿದೀನಿ. ಆ ಇಲ್ಲೊಂದು ಏನ್ ಗೊತ್ತಾ, ಬಾಲಿಯಲ್ಲಿ ಬೇಗ ತುಕ್ ಬಂದು ತುಕ್ಕಿಡ್ದು ಬಿಡುತ್ತೆ, ರಷ್ಟು ತುಂಬಾ ಬೇಗನೆ ಬಂದ್ಬಿಡೋದು. ಹಾಗೇನೆ ಇಲ್ಲಿ ಮೂರಿದೆ, ಇಲ್ಲೂ ಕೂಡ ಮೂರಿತ್ತು, ಬಟ್ ಅದೇನಾಯ್ತು ಅಂದ್ರೆ ಒಂದು ಒಡೆದೋಗಿದೆ. ಹಾಗಾಗಿ ಇಲ್ಲಿ ಜಸ್ಟ್ ಈ ರೀತಿಯಾಗಿ ಕೊಕೊನೆಟ್ ಆಯಿಲು ಹಾಗೇನೆ ಆಯಿಲ್ ಇಟ್ಕೊಂಡಿದ್ದೀನಿ. ಇದು ನನ್ನ ಹೇರ್ ಆಯಿಲ್ ಆ್ಯಕ್ಚುಲಿ, ತುಂಬ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, you can see, ಓಕೆನಾ. ಹಾಗೇನೆ ಇಲ್ಲಿ ನೋಡ್ಬೋದು, ಇದು ಹಾಗೇನೆ ಕಟ್ಟರನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಏನೋ ಗೊತ್ತಿಲ್ಲ, ಈ ರೀತಿ ಮಿಣಿ ಮಿಣಿ ಹಾಕಬೇಕು ಅಂತ ನನಗೆ ಅನಿಸ್ತು, ಹಾಗಾಗಿ ಸೆಟ್ ಮಾಡ್ಕೊಂಡೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹ್ಮ್ ಹಾಗೇನೆ ಇಲ್ಲಿ ಈ ತರ ಒಂದು ಸೆಲ್ಫ್ ಕೊಟ್ಟಿದ್ದಾರೆ, ಅದ್ ಬಿಟ್ಟರೆ ಇಲ್ಲಿ ಚಿಕ್ಕ ಸೆಲ್ಫ್ ಒಂದು ಈ ರೀತಿಯಾಗಿ ಕೆಳಗಡೆ ಒಂದಿದೆ. ಇಲ್ಲಿ ಗ್ಯಾಸ್ ಹಾಕಿದ್ದು, ಗ್ಯಾಸ್ ಸ್ಟವ್ ಹಾಕಿದ್ದೀನಿ. ಹಾಗೇನೆ ಈ ಮೂಲೆಯಲ್ಲಿ ನಾನು ನೀರನ್ನು ಹಾಕೊಂಡಿದ್ದೀನಿ. ಹಾಗೇನೆ ನಾನು ನಿಮ್ಗೊಂದು ತೋರಿಸ್ಬೇಕು, ಬಾಲಿಯಲ್ಲಿ ಸಿಕ್ಕಿರುವಂಥದ್ದು. ನನಗೆ ಕಮೆಂಟ್ ಮಾಡಿ ಇದೇನು ಅಂತ ಹೇಳಿ ನೋಡೋಣ. ನೋಡ್ಬೋದು, ಈ ರೀತಿಯಾಗಿದೆ. ಆಕ್ಚುಲಿ ನಂಗೆ ಇದ್ರಲ್ಲಿ ಮಾಡುವಂಥ ದೋಸೆ ಅಂತಂದ್ರೆ ತುಂಬಾ ಇಷ್ಟ, ಬಟ್ ಇಲ್ಲಿ ಅದನ್ನ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿಲ್ಲ. ಶ್ರೀಧರ್ ಅವ್ರು ತಂದ್ಕೊಟ್ಟಿದ್ರು, ಹಾಗೇನೆ ಇಟ್ಟಿದ್ದೀನಿ, ಮಾಡಿದ್ರೆ ಬರ್ಲಿಲ್ಲ ಹಾಗಾಗಿ. ಆ್ಯಂಡ್ ಇದೇನು ಗೊತ್ತಾ, ಇಲ್ಲಿ ಬಾಲಿಯಲ್ಲಿ ಇರುವಂಥದ್ದು ಇದು ಬಂದ್ಬಿಟ್ಟು ದೇವರು, ಇಲ್ಲಿ ಅವರು ದೇವ್ರು ಇಡ್ತಾರೆ, ಇಲ್ಲಿ ಕೂಡ ಇಡ್ತಾರೆ, ಹಾಗೇನೆ ಹೊರಗಡೆ ಕೂಡ ಈ ರೀತಿಯಾಗಿ ದೇವ್ರನ್ನ ಇಡ್ತಾರೆ. ಇಲ್ಲಿ ಅವರು ಅಡುಗೆ ಮಾಡಿದಾಗ ಬಳಸೋದು ಏನೋ ಇರಬಹುದು, ಅವರ ನಂಬಿಕೆ ಅಲ್ವಾ, ನಾವ್ಯಾಕೆ ಅದನ್ನ ತೆಗ್ ತೆಗಿಬೇಕು ಅಂತ ನನಗನ್ಸ್ತು, ಹಾಗಾಗಿ ನಾನು ಹಾಗೇನೆ ಇಟ್ಟಿದ್ದೀನಿ. ಓಕೆ, ಇವಾಗ ನನ್ನ ಮಗಳು ಬಂದಿದ್ದ, ನೋಡ್ಬೋದು, ನನ್ನ ಮಗಳು ಬಂದಿದ್ದಾಳೆ, ಅವಳಿಗೆ ಅಲ್ಲಿ ಕೂರಿಸ್ಬೇಕಂತೆ, ಸೊ ಕೂರ್ಸಿದೀನಿ. ಚಿನ್ನು, ಹೆಂಗಾಯ್ತು ಅಡ್ಗೆ ಮನೆ? ಸೂಪರ್ ಸೂಪರ್, ವಾವ್ ಮಾಡಿ, thank you ಮಾಡಿ. ಹಾಗೇನೆ ಬಂದ್ರೆ ನೋಡ್ಬೋದು, ಇಲ್ಲಿ ನೋಡಿ, ಇಲ್ಲಿ ಏನಂತ ಅಂದ್ರೆ ನಾನು ಬಟ್ಟೆ ಒಗೆಯೋದಿರ್ಬೋದು ಅಥವಾ ಪಾತ್ರೆ ತೊಳೆಯೋದಿರ್ಬೋದು, ಹಿಟ್ಟು ಹಾಗೆ ಇದನ್ನೆಲ್ಲ ಇಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ ಈ ಸ್ಪೇಸಲ್ಲಿ. ಇಲ್ಲಿ ಸ್ವಲ್ಪ ಖಾಲಿ ಇದೆ, ಇಲ್ಲೇನು ಹಾಕ್ಲಿಲ್ಲ. ಆ್ಯಂಡ್ ಇದೊಂದು ಇಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇದಕ್ಕೆ ಮೇಕೋವರ್ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ಅನಿಸ್ತು ನನಗೂ ಕೂಡ. ಹಾಗೇನೆ ಇಲ್ಲಿ ಒಂದು ರ್ಯಾಕ್ಸ್ ತರ ಈ ತರ ತಗೊಂಡಿದ್ದು, ಇದು ಬಂದ್ಬಿಟ್ಟು ಕೈಯೆಲ್ಲ ಯಾವಾಗಲೂ ಸುಟ್ಕೋತಾನೆ ಇರ್ತೀನಿ, ಹಾಗಾಗಿ ಅದು ಹಚ್ಕೊಳ್ಳಕ್ಕಂತ ಸೇಫ್ ಆಗಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಇಲ್ಲೆಲ್ಲ ನಂದು ಸೌಟು ಅದಿದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೇನೆ ಇಲ್ಲಿ ನಂದು ಪಾತ್ರೆಗಳು, ಹಾಗೇನೆ ಇದು ಓಪನ್ ಸ್ಪೇಸು, ಏನು ಮುಚ್ಚಿ ಇಡೋದಕ್ಕೆ ಆ ಥರ ಎಲ್ಲ ಇಲ್ಲ ಇದು. ಹಾಗಾಗಿ ಈ ಥರ ಫುಲ್ ರ್ಯಾಕ್ಸ್ ಹಾಕೊಂಡ್ಬಿಟ್ಟು ಒಂದು ಮೂರು ಈ ಥರ ಇದೆ, ಅಲ್ಲೆಲ್ಲ ಈ ರೀತಿಯಾಗಿ ಹಾಕೊಂಡಿರುವಂಥದ್ದು. ಹಾಗೇನೆ ಹೀಗೆ ಬಂದರೆ ಇನ್ನು ನಂದು ಗ್ಲಾಸೆಲ್ಲ ತುಂಬ ಐಟಮ್ಗಳಿದೆ, ಅದನ್ನೆಲ್ಲ ಡೈನಿಂಗ್ ಟೇಬಲಲ್ಲಿ, ಡೈನಿಂಗ್ ಏರಿಯಾ ಇದೆಯಲ್ಲ ಅಲ್ಲಿ ಹಾಕೊಂಡಿದ್ದೀನಿ. ಎಸ್, ಇದಾಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ನಂಗಂತೂ ಮೇಕ್ ಓವರ್ ಮಾಡಿ ತುಂಬಾನೇ ಇಷ್ಟ ಆಯಿತು. ನಾನು ಆ ಥರ ಮೇಕ್ ಓವರ್ ಮಾಡೋದು ಆ ಥರ ಎಲ್ಲ ಹುಡುಗಿ ಅಲ್ಲ, because ನಂಗೆ ಅದೆಲ್ಲ ಬರೋದಿಲ್ಲ, ಬಟ್ ನನಗೆ ಹೆಂಗೆ ಬರುತ್ತೋ ಹಾಗೆ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಈ ಪ್ರಯತ್ನಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು.